ಹೊಸಬ್ರು ಅಂತ ಬಂದಾಗ ನೋಯಿಸಬಾರ್ದು, ಅದಕ್ಕೆಲ್ಲ ಒಪ್ಕೊಳ್ತಾರೆ ಅನ್ನೋ ಥರ ಚರ್ಚೆ ಕೂಡ ಆಗಿತ್ತು. ಅದಕ್ಕೆ ಈಗ ಅವ್ರಿಗೆ ಯಶಸ್ಸು ಸಿಗ್ತಾ ಇಲ್ಲ, ಯಾವುದು ಹಿಟ್ ಆಗ್ತಿಲ್ಲ ಅನ್ನೋ ಥರ ಚರ್ಚೆನೂ ಆಯಿತು. ಸೊ ಅದಕ್ಕೆ ಅಂದರೆ ನೋಯಿಸಬಾರ್ದು ಅನ್ನೋ ಉದ್ದೇಶ, ಯಾಕಂದರೆ ನೀವು ಯಾರಿಗೂ ನೋವು ನೋವು ಮಾಡಲ್ಲ. ಹೊಸಬ್ರು ಬಂದಾಗ, ಹೊಸ ಪ್ರಯತ್ನಗಳು ಮಾಡಿದಾಗ ಅಯ್ಯೋ ಆಯ್ತು ಒಪ್ಕೋತೆ, ಒಪ್ಕೊಂಡು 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 ಅದಕ್ಕೆ ಸೋಲು ಅನುಭವಿಸಿದ್ರು ಅನ್ನೋ ಥರ ಚರ್ಚೆ ಕೂಡ ಇಂಡಸ್ಟ್ರಿಲಿ ಆಯಿತು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ, ಅದು ಮೋಸ್ಟ್ಲಿ ಯಾವುದೋ ತಪ್ಪು ಚರ್ಚೆ ಆಗಿರುತ್ತೆ. ನಾವು ಒಬ್ರಿಗೆ ನೋವು ಮಾಡಬಾರ್ದು ಅಂತ ನಾನು ಸಿನಿಮಾ ಒಪ್ಕೊಳ್ಳಂಗಿದ್ರೆ ನಾನು ತುಂಬ ನೋವಲ್ಲಿ ಇದ್ಬಿಡ್ತಿದ್ದೆ.
ಹೌದು.
ಸೊ ಆ ಥರ ಅಲ್ಲ. ಅಂದರೆ ಏನಕ್ಕೆ ಹೊಸಬ್ರ ಜೊತೆ ಕೆಲಸ ಮಾಡ್ತೀನಿ ಅಂದರೆ ಅವರಲ್ಲಿ ಒಂದು ಹೊಸ ಚೈತನ್ಯ ಇರುತ್ತೆ, ಒಂದು ಹೊಸ ಯೋಚನೆ ಲಹರಿ ಇರುತ್ತೆ. ಅವ್ರ ಹತ್ರ ನಾವು ಕಲಿಯೋಕೆ ಏನೋ ಇರುತ್ತೆ. ಯಾಕಂದರೆ ನಾವು ಇಷ್ಟು ವರ್ಷ ಸಿನಿಮಾದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಹಿರಿಯ ನಿರ್ದೇಶಕರ ಜೊತೆ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಒಂದು ಕಥೆಯ ಪ್ಯಾಟರ್ನ್ ಇರುತ್ತೆ. ಆದರೆ ಇವ್ರ ಕಥೆ ತಂದಾಗ ಅದರಲ್ಲಿ ಏನೋ ಒಂದು ಹೊಸದಿರುತ್ತೆ. ಎಕ್ಸ್ಪೆರಿಮೆಂಟೇಷನ್ ನಾನು ಹೇಳ್ತಿಲ್ಲ, ಒಂದು ಸಿನಿಮಾನ ಬೇರೆ ಒಂದು ದೃಷ್ಟಿಕೋನದಲ್ಲಿ ನೋಡುವಂಥ ಕೆಪಾಸಿಟಿ ಇರುತ್ತೆ. ಯಾಕಂದರೆ ಆಡಿಯನ್ಸ್ ಆ ಥರ ಬೆಳೀತಾ ಇದ್ದಾರೆ.
ಹೌದು.
ಆಡಿಯನ್ಸಿಂದಾಗಿ ಬಂದಿರುವಂಥ ನಿರ್ಮಾಪಕರು, ನಿರ್ದೇಶಕರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ಒಂದು ಹೊಸ ಅನುಭವ ಅದು. ಆ್ಯಂಡ್ ಅಫ್ಕೋರ್ಸ್ ಮನಸ್ಸು ನೋವು ಮಾಡಬೇಕು ಅಂತಾರೆ. ಇವಾಗ ಯಾವ್ದಾದ್ರು ಕಥೆ ಚೆನ್ನಾಗಿಲ್ಲ ಅಂದರೆ ಏ ಚೆನ್ನಾಗಿಲ್ಲ ಅಂತೆಲ್ಲ ಹೇಳೋದಿಲ್ಲ. ನೋಡಿ ಇದು ಈ ಥರ ಮಾಡೋಕ್ಕಾಗತ್ತೆ, ನೋಡಿ ಅಕ್ಕ ಮಾಡೋಕ್ಕಾಗತ್ತೆ, ಒಂದು ಚರ್ಚೆ ಮಾಡ್ತೀವಿ.
ಓಕೆ.
ಆಮೇಲೆ ಇನ್ನೊಂದು ಏನಾಗ್ಬಿಡುತ್ತೆ, ಬಂದಿದ್ದೆಲ್ಲ ಒಪ್ಕೋತಿದ್ದಾರೆ, ಇನ್ನೊಬ್ರಿಗೆ ನೋವು ಮಾಡಬಾರ್ದು ಅಂತ ಒಪ್ಕೋತಿದ್ದಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದಲ್ಲ, ನನಗೆ ನೋವಾಗಬಾರ್ದು ಅಂದರೆ ನಾನು ಕೆಲಸ ಮಾಡಬೇಕು, ನಾನೊಬ್ಬ ಕಲಾವಿದ, ನನ್ನದೊಂದು ಮನೆ ನಡಿಬೇಕು.
ಹೌದು.
ಸೊ ಹಾಗಾಗಿ ಒಂದು ಕಥೆ ಅಂತ ಬಂದಾಗ ಇಲ್ಲ ಈ ಕಥೆನ ಚೆನ್ನಾಗಿ ಮಾಡೋಣ ಅನ್ನೋ ಒಂದು ಭಾಳ ಗಟ್ಟಿ ನಂಬಿಕೆಯಿಂದ ಆ ಟೀಮ್ ಜೊತೆ ನಾನು ಹೆಜ್ಜೆ ಇಡ್ತೀನಿ. ಹಾಗಾಗಿ
ಸರ್, 2 ವರ್ಷಗಳ ಕಾಲ ಜರ್ನಿ ಇದು ಒಂಥರ ನಿಮಗೆ. ಮಲೆನಾಡ ಭಾಗಗಳಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಹೇಗಿತ್ತು ಅನುಭವ ಸರ್?
ಹೌದು,
ಒಳ್ಳೆ ಮೆಮೊರಿ ಶೇರ್ ಮಾಡಿ ಸರ್.
ಭಾಳ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ನಾವು ಶೂಟ್ ಮಾಡಿದ್ದ ವೆದರ್ ಟೈಮಿಂಗೇ ಭಾಳ ಚೆನ್ನಾಗಿತ್ತು. ಅಕ್ಟೋಬರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು. ಅಕ್ಟೋಬರ್ 5ಕ್ಕೋ 6ಕ್ಕೋ ನಾನು ಹೋಗಿ ಜಾಯ್ನ್ ಆಗಿದ್ದು ಸ್ಕೆಡ್ಯೂಲು. ವಾತಾವರಣ ಮಾತ್ರ ಅದ್ಭುತವಾಗಿತ್ತು. ಒಂದೊಂದು ಸಲ ಆ ರಿಯಲ್ ವೆದರ್ನ ಕ್ಯಾಪ್ಚರ್ ಮಾಡಿದ್ವಿ. ನಾವೊಂದು ಈ ಮನೆ ಇದೆ, ಒಂದು ಮನೆ ಕಾಣುತ್ತೆ ನಿಮಗೆ ಮನೆ. ಆ ಮನೆ ಎದುರುಗಡೆ ಸುತ್ತು ಫುಲ್ಲು ಬೆಟ್ಟ. ಆ ಬೆಟ್ಟದ ಪೂರ್ತಿ ಈ ಫಾಗ್ ಕವರ್ ಆಗಿತ್ತು, ಮಂಜು. ಒಂದು ಸಾಯಂಕಾಲ ಅಂತ ಕಾಣುತ್ತೆ, 2:30ಗೋ 2:45 ಏನೋ ಆ ಟೈಮಲ್ಲಿ. ಆಮೇಲೆ ಸಡನ್ನಾಗಿ ಅದು ಹಾಗೆ ಕ್ಲಿಯರ್ ಆಗ್ತಾ ಹೋಯಿತು. ಆಮೇಲೆ ಎಲ್ಲ ಒಂದಷ್ಟು ಪಕ್ಷಿಗಳು ಹಾರಿದ್ವು ಅಲ್ಲಿ, ಕೊಕ್ಕರೆನೋ ಏನೋ ಗೊತ್ತಿಲ್ಲ, ಅದು ಹಾರ್ತು ಹಾರ್ತು ಅಂತಿದ್ದಂಗೆ ಮತ್ತೆ ಒಂದು ಸೆಟ್ಲ್ ಆಯಿತು. ಸರಿ ಒಂದು ಕೆಲಸ ಮಾಡೋಣ, ಗನ್ನದೊಂದು ಸೌಂಡ್ ಮಾಡೋಣ ಅವಾಗ ಹಾರುತ್ತೆ ಅಂತ ಮತ್ತೆ ಗನ್ ಸೌಂಡ್ ಮಾಡಿ ಅದು ಹಾರಿಸಿ ನಮ್ಮ ಕ್ಯಾಮ್ರಾಮನ್ ಬಂದು ಆ ದೃಶ್ಯನ ಹಿಡಿದು,
ಸೂಪರ್.
ಆಮೇಲೆ ಒಂದು ಸರ್ ಯಾವ್ದು ಸರ್ ಬೆಟ್ಟ ಅದು ಶೂಟ್ ಮಾಡಿದ್ದು ನಾವು, ನಾನು
ಅದು ಪ್ರೈವೇಟ್ ಅವ್ರದ್ದೇ, ಎಸ್ಟೇಟ್ ಅವ್ರದ್ದೇ ಎಲ್ಲ ಗೌರ್ಮೆಂಟ್.
ಹಾಂ ಅದೇ ಆ ಎಸ್ಟೇಟ್ ಅವ್ರದ್ದೇ ಒಂದು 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 ಗುಡ್ಡ ಥರ ಇತ್ತು.
ಬ್ಯೂಟಿಫುಲ್ ಜಾಗ ಬಸರಿಕಟ್ಟೆನಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಹೋಗ್ತಿದ್ದೀವಿ, ಇನ್ನೇನು ಹೋಗಬೇಕು ಅನ್ನೋಷ್ಟರಲ್ಲೇ ಜೋರು ಮಳೆ.
ಹ್ಮ್
ಮಳೆ, ಆಮೇಲೆ ಈ ತಿಗಣೆ, ಅದು ಅದ್ರ ಕಾಟ.
ಹ್ಮ್ ಹ್ಮ್
ಹಂಗೂ ಕಷ್ಟಪಟ್ಟು ಪಾಪ ಅಲ್ಲಿ ಡ್ರೈವರ್ಗಳು ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಹೋಗೋವರೆಗೂ ತುಂಬ ಕಷ್ಟ ಆಯಿತು.
ಹ್ಮ್
ಹೋದ ಮೇಲೆ ಆ ಜಾಗ ನೋಡಿದಾಗ ಏನೋ ಒಂಥರ ಆನಂದ, ಏನೋ ಒಂಥರ ಸಂತೋಷ.
ಹ್ಮ್
ಶೂಟಿಂಗ್ ಮಾಡಿದ್ರೆ ಮತ್ತೆ ಹೋಗಬೇಕಲ್ಲ ಅನ್ನೋ ಭಯ ಬೇರೆ.
ಹ್ಮ್ ಹ್ಮ್.
ಅವಾಗಲೂ ಮಳೆ ನಿಂತಿರಲಿಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ಗಳು ಆಗಬೇಕು ಅಂತ ನನಗನ್ಸುತ್ತೆ, ಚೆನ್ನಾಗಿರುತ್ತೆ.
ಸರ್.